बोलो भारत माता की जय। बोलो भारत माता की जय। ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಅವರಿಗೆ ನರೇಂದ್ರ ಮೋದಿ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜಯವಾಗಲಿ, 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 ಜೈ. ಜೈ. ಜಯವಾಗಲಿ, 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 ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ,
ಎಲ್ಲಿ ಹೊಂಟ್ರಿ ಗೊತ್ತಿಲ್ಲ ಅಲ್ರಿ ಸ್ವಲ್ಪ.
ವೀರೇಂದ್ರ ಹೆಗ್ಗಡೆ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಸರ ಸರ
ಧಿಕ್ಕಾರ. ಕಾಂಗ್ರೆಸ್, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ ಸರ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಹಿಂದೂ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ.
ಈಗಾಗಲೇ ನಾನು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಘೋರವಾದಂಥ ಇದು ಒಂದು ಅಪರಾಧ. ಇದಕ್ಕೆ ಕಾರಣೀಭೂತರು ಯಾರು ಅಂದ್ರೆ ರಾಜ್ಯದ ಸರ್ಕಾರದ ಕಾರಣೀಭೂತರ. ಇದು ಯಾವನೋ ಒಬ್ಬ ಬಂದು ಇಲ್ಲಿ ಅತ್ಯಾಚಾರ ಆಗ್ಯದ, ಅದು ಆಗ್ಯದ, ಇದು ಆಗ್ಯದ, ಹೆಣ್ಣುಗಳನ್ನೆಲ್ಲ ಹುಡುಗ್ಯಾರ ಅಂತೇಳಿ ಒಂದು ಅರ್ಜಿ ಕೊಟ್ರ, ಆ ಅರ್ಜಿ ಸಲುವಾಗಿ ಇಂಥ ಪರಿ ದೊಡ್ಡದು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ CIT ಮಾಡಿ ಏನು ಸಾಧನೆ ಮಾಡಿದ್ರಿ ನೀವು? ಮಣ್ಣು ಸಾಧನೆ. ಇದೆಲ್ಲವೂ ಹೆಂಗಾಗ್ಯದಂದ್ರೆ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥವನು ಶಿವ. ಶಿವನ ಮೂರನೇ ಕಣ್ಣು ತೆಗೆದ ಅಂದ್ರೆ ಹಳ್ಳ ಹಿಡಿದು ಹೋಗ್ತೀರಿ ಎಲ್ಲರೂ ನೀವು ಕಾಂಗ್ರೆಸ್ನವರು, ಯಾರೂ ಉಳಿಯೋದಿಲ್ಲ. ಅದು ಯಾರದು? ಹಿಂದೂಗಳ ಅದು ಒಂದು ಸ್ವತ್ತ. ಅದು ಅದಕ್ಕೇನು ನೀವು ಆ ಎಡಪಂಥೀಯರ ಜೊತೆ ಸೇರ್ಕೊಂಡು ಈ ನಾಟಕ ಏನು ಮಾಡ್ಲಕತ್ತಿರಲ್ಲ, ಇದೇನು ದೇಶದ ಜನರಿಗೆ ರಾಜ್ಯದ ಜನರಿಗೆ ತಿಳಿಯೋದಿಲ್ಲ ಅಂತ ಹೇಳಿ ಭಾವನಾ ಇಟ್ಕೋಬೇಡ್ರಿ ಕಾಂಗ್ರೆಸ್ನವ್ರು. ನೀವು ನಿಮ್ದೇನೋ ಕೆಡಗಾಲ ಬಂದದ, ಇನ್ನೇನು ಭಾಳ ದಿವಸ ನೀವು ಉಳಿಯೋದಿಲ್ಲ ಅಂತಕ್ಕಂಥದ್ದು ನನ್ನ ಮನಸ್ಸು ಹೇಳ್ತದೆ. ಅದಕ್ಕೆ ಯಾಕಂತಂದ್ರೆ ನೀವು ಸರಿಯಾಗಿ ನಡೆದಿದ್ರೆ ಇದು ಯಾವುದೂ ಆಗ್ತಿರ್ಲಿಲ್ಲ. ಇವತ್ತು ನೀವೆಲ್ಲ ಹಾದಿ ಬಿಟ್ಟು ನಡೆದಿರಿ, ಜನರಿಗೆ ರೊಚ್ಚು ತರಿಸ್ತಕ್ಕಂಥ ಕೆಲಸ ಮಾಡಿರಿ, ಹಿಂದೂಗಳನ್ನು ಒಡಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ಲಕತ್ತೀರಿ, ಹಿಂದೂ ಧರ್ಮ ಉಳಿಬಾರ್ದು ಅಂತ ಹೇಳಿ ಪ್ರಯತ್ನ ಮಾಡ್ಲಕತ್ತೀರಿ. ಇದು ಒಂದೇ ಅಲ್ಲ, ಧರ್ಮಸ್ಥಳದ ಹಿಂದೆನೂ ಕೂಡ ಸಾಕಷ್ಟು ದೇವಸ್ಥಾನದಲ್ಲಿ ಇಂಥ ಕೆಲಸಗಳನ್ನು ತಾವು ಮಾಡಿದ್ದೀರಿ. ನೀವು ನಿಜವಾದ ಹಿಂದೂ ಜನರ ಅಪರಾಧಿಗಳ ಆಗುವುದಂತೂ ಖಂಡಿತ ಈಗಾಗಲೇ ದೇಶದಲ್ಲಿ ಆಗಿರಿ. ಕಾಂಗ್ರೆಸ್ನವರು ಇದು ಹಿಂದೂಗಳ ವಿರೋಧಿಗಳಾಗಿದ್ದೀರಿ. ಈಗ Karnataka ದಲ್ಲಿ ಆ ಒಂದು ಯೋಗ ತಗೊಳಕತ್ತೀರಿ ಅಂತಕ್ಕಂಥ ಮಾತು ಬಹಳ ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳಿ, ಈಗೇನು ನಡೆಸ್ಯಾರ ಇದನ್ನು ಸಂಪೂರ್ಣವಾಗಿ ನಾನು ಖಂಡನೆ ಮಾಡ್ತೀನಿ. ನಿಜವಾಗಿ ನಿಮ್ಮಲ್ಲಿ ಏನಾದರೂ ಮೈ ಮೇಲೆ ಎಚ್ಚರಿದ್ದಿದ್ರೆ ನೀವು CIA agent ಒಪ್ಪಿಸ್ಬೇಕು ಅಂತ, NIಗೆ ನೀವು ಇದನ್ನು ಒಪ್ಪಿಸ್ಬೇಕು, CITನ ರದ್ದು ಮಾಡಬೇಕು ಅಂತಕ್ಕಂಥದ್ದು ನಾವು ಒತ್ತಾಯ ಮಾಡ್ತೀವಿ.
ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಹರ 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 ಹರ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಯಾಕೆ ಈಗ ಒಂದು ತಾಸು ಬಿಟ್ಟು ನಡೀತಿದ್ದೆ?
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ, ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ.
ಜಯವಾಗಲಿ. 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 ಜಯವಾಗಲಿ.
ಏ ಅಪ್ಪಳ ಇವನು.
ಉಳಿವಿಗಾಗಿ ಧರ್ಮಯುದ್ಧ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಲ್ಲಿ ಅಪಪ್ರಚಾರ ಮಾಡುತ್ತಿರುವುದು ಖಂಡಿಸಿ ಜಿಲ್ಲಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೇವಲ Karnataka ದಲ್ಲ, ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಿದ್ದು, ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದು, ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿಷ್ಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಾಗಿದ್ದು, ಇಂಥ ಕಿಡಿಗೇಡಿಗಳನ್ನು ಕುಮ್ಮಕ್ಕು ನೀಡುವ ಷಡ್ಯಂತ್ರವನ್ನು ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರವಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತನ ಹೇಳಿದ ಕಡೆಗಳೆಲ್ಲ ಗುಂಡಿ ತೋಡಿದ್ದು. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳನ್ನು ಎಂಬುದನ್ನು ಈವರೆಗೆ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರಕ್ಕೆ ತಿಳಿಸಿರುವುದಿಲ್ಲ. ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕಾಗಿ ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ. Karnataka ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳನ್ನು ಧಕ್ಕೆ ತರುವುದು ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂಥ ದುಷ್ಕೃತ್ಯಗಳನ್ನು ತಡೆಯುವಲ್ಲಿ ವೈಫಲ್ಯವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ರಾಜ್ಯದ ಜನತೆ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ತಿಳಿಸುತ್ತೇನೆ. ವಂದನೆಗಳು.
ಸರ್, ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ ಸರ್, ಎಲ್ಲರೂ ಈ ಕಡೆ ನೋಡ್ರಿ.
ಇವತ್ತು Vijayapura ನಗರದಲ್ಲಿ ಧರ್ಮ ಉಳಿಸಿ ಧರ್ಮಸ್ಥಳ ಚಲೋ ಎಂದು ಪಾದಯಾತ್ರೆಯನ್ನು ಗಾಂಧಿ ಸರ್ಕಲ್ನಿಂದ DC ಆಫೀಸ್ವರೆಗೆ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಮಾಡಲಾಯಿತು. ಇದೇ 1ನೇ ತಾರೀಕು ಧರ್ಮಸ್ಥಳ ಚಲೋ ಎಂದು ಕರೆ ಕೊಟ್ಟಿದೆ. ಎಲ್ಲ ಧರ್ಮ ಭಕ್ತರಿಗೆ ಧರ್ಮಸ್ಥಳ 1ನೇ ತಾರೀಕು 2 ಗಂಟೆಗೆ ಬರಬೇಕಾಗಿ ವಿನಂತಿ.
ಸರಿ ಸದ ಈ ಮಾಸ್ಕ್ ಮ್ಯಾನ್ ಅಂತ ಯಾಕೆ ತಂದು ಏನು ಮಾಡಪ್ಪ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ದುನಿಯಾದ ಹಾಳು ಮಾಡ್ತದೆ. ಅದಕ್ಕೆ ನಿಮ್ಮದು ಅನಿಸಿಕೆ ಏನು BJPದವ್ರದ್ದು?
ಸರ್, ಈ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಯಾವನೋ ಒಬ್ಬ ಮಾಸ್ಕ್ಧಾರಿ ಅನಾಮಧೇಯ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವು ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ಹಣವನ್ನು ಪೋಳು ಮಾಡಿದ್ದೀರಿ. ನನ್ನ ವಿನಂತಿ ಏನಂದರೆ ತಮ್ಮಲ್ಲಿ ಸರ್ಕಾರಕ್ಕೆ ಆ ಹಣವನ್ನು ಆ ಮುಸುಕುಧಾರಿ ಕಡೆಯಿಂದ ವಸೂಲಿ ಮಾಡಿ, ಮತ್ತು SIT ಯಾರ್ಯಾರ್ದು ನೌಕರಸ್ಥರು ಕೆಲಸ ಮಾಡಿದ್ದಾರೆ ಅವರಿಗೆ ಹೆಚ್ಚಿನ ಸಂಬಳವಾಗಿ ಇನ್ನುಳಿದ ಅವ್ರ ಹಿನ್ನೆಲೆ ಗಾಯಕರು ಯಾರಿದ್ದಾರೆ ಅವ್ರ ಕಡೆಯಿಂದ ವಸೂಲಿ ಮಾಡಿ ಕೊಡಬೇಕಾಗಿ ವಿನಂತಿ ಇಟ್ಕೊಳ್ತೀನಿ.
ಸರ್, ತಮ್ಮ ಹೆಸರು?
ಉಮೇಶ್ ಕಾರಜೋಳ.
ಸರ್, Bhimrajyanews ಜೊತೆ ಮಾತಾಡೋಕ್ಕೆ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ.
ಸರ್, ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ, ಯಾಕಂತ ಕೇಳ್ಬೋದಾ?
ಇವತ್ತು ಏನು ಧರ್ಮಸ್ಥಳದಲ್ಲಿ ಏನು ಕೆಟ್ಟ ಕೆಟ್ಟ ದುಷ್ಟಶಕ್ತಿಗಳು ಏನು ಇವತ್ತು ಧರ್ಮಸ್ಥಳದ ಮೇಲೆ ಏನು ಕೆಟ್ಟ ಕೆಲಸವನ್ನು ಮಾಡ್ತಾ ಇದೆ, ಅದ್ರ ವಿರುದ್ಧ ಹೋರಾಟ ಮಾಡಕ್ಕೆ.
ಸರ್, ಈ ಸದ ಮಾಸ್ಕ್ ಮ್ಯಾನ್ ಅಂತ ಬಂದು ಯಾಕ್ತಂದ್ರೆ ಇಂಥಲ್ಲಿ ಒಂದು ಬುರುಡೆ ಐತಿ ಅದು ಇದು ಅಂತ ಹೇಳ್ದ. ಅದಕ್ಕಾಗಿ ಸರ್ಕಾರ ಸಾಕಷ್ಟು ವ್ಯವಸ್ಥೆ ರೊಕ್ಕ ಆಗ್ತದೆ, ಅದಕ್ಕೆ ನಿಮ್ಮದು ಅನಿಸಿಕೆ ಏನು ಸರ್?
ಸರ್, ಇವತ್ತು ಸರ್ಕಾರ ಪೂರ್ವ ವಿಫಲ ಆಗ್ಯದ. ಇವತ್ತು ಸರ್ಕಾರ ಕೆಲಸ ಏನಂತಂದ್ರೆ ಧರ್ಮದೊಳಗೆ ಜಗಳ ಹಚ್ಚಕ್ಕದ ಕೆಲಸ ಮಾಡೋದು, ಒಟ್ಟಾರೆ ಒಂದು ಧರ್ಮಕ್ಕೆ ಸಪೋರ್ಟ್ ಕೊಟ್ಟಂಗೆ ಮಾಡೋದು. ಆ ಧರ್ಮಕ್ಕೂ ಕೂಡ ಏನು ಮಾಡಂಗಿಲ್ಲ ಇವರು, ಯಾವ ಧರ್ಮಕ್ಕೂ ಕೂಡ ಅವ್ರ ಸಹಾಯ ಏನಿಲ್ಲ. ಒಟ್ಟು ಇಬ್ಬರ ಜಗಳದಾಗ ಮೂರನೇ ಅನ್ನುವಾಗ ಈ ಮಂಗ್ಯನ ಕೆಲಸ ಅದು ಇವತ್ತು ಏನು ಕೆಲಸ ನಡೀತಾ ಇದೆ. ಇವತ್ತು ಸರ್ಕಾರ ಎಚ್ಚರಗೊಳ್ಬೇಕು. ಈ ರೀತಿ ಹಿಂದೂಗಳ ಮೇಲೆ ನೀವು ಅನ್ಯಾಯ ಮಾಡಕತ್ತೀರಂದ್ರೆ ಮುಂದಿನ ದಿನಮಾನದಲ್ಲಿ ಅದರ ಒಂದು ಪೆಟ್ಟು ನಿಮಗೆ ದೊಡ್ಡ ಪ್ರಮಾಣದ ಬೀಳ್ತಕ್ಕಂಥ ಎಚ್ಚರಿಕೆಯನ್ನು ಕೊಡೋಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು ಸರ್?
ಗುರುಲಿಂಗಪ್ಪ ಅಂಗಡಿ, ಭಾರತೀಯ ಜನತಾ ಜಿಲ್ಲಾಧ್ಯಕ್ಷ.
Bhimrajyanews ಜೊತೆ ಮಾತಾಡೋಕ್ಕೆ ತುಂಬ ತುಂಬ ಧನ್ಯವಾದಗಳು ಸರ್.
Thank you.